Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 24. ವಾತಾವರಣ ಬದಲಾದರೆ ಸುಮಾ ಕಿಡ್ನ್ಯಾಪ್ ಆದಾಗ ಅನುಭವಿಸಿದ ನೋವು ಮರೆಯಬಹುದೆಂದು ಚಿಕ್ಕನ ಊರಿಗೆ ಕಳುಹಿಸಿದ್ದಳು ರಾಧಾ. ಅಖಿಲ ಕೊಲೆ ಕೇಸಿನಲ್ಲಿ ಅನಘ ಕಿಶನ್ ಕೈವಾಡ ಸಾಬೀತಾಗಿ ರಮಣ್ ಬಿಡುಗಡೆಯಾಗಿದ್ದ. ಅತ್ಯಂತ ಪ್ರಭಾವಿ ವ್ಯಕ್ತಿ ಗೋವರ್ಧನ್ ತನ್ನೆಲ್ಲ ಅಧಿಕಾರವನ್ನು ಬಳಸಿ ಕೇವಲ ಕೆಲವೇ ಗಂಟೆಗಳಲ್ಲಿ ತನ್ನ ಮಕ್ಕಳನ್ನು ಹೊರಗೆ ತಂದಿದ್ದ. ರಾಧಾಳ ಚಿಕ್ಕಪ್ಪ ತೆಗೆದುಕೊಂಡ ರಕ್ತದ ಸ್ಯಾಂಪಲ್ಗಳನ್ನು ಪರೀಕ್ಷಿಸಿ ಅದರಲ್ಲಿದ್ದದ್ದು ಡ್ರಗ್ಸ್ ಕಂಟೆಂಟ್ಗಳು ಎಂದಾಗ ರಾಧಾಗೆ ಗಾಬರಿಯ ಜೊತೆ ಆಶ್ಚರ್ಯವೂ ಆಗಿತ್ತು. ಮುಂದೆ ರಾಧಾ, ಏನು ಡ್ರಗ್ಸ್ ಕಂಟೆಂಟಾ? ಅದೇಗೆ ಸಾಧ್ಯ ಚಿಕ್ಕಪ್ಪ ಎಂದಾಗ, ಸೀತಾರಾಮ್ ಹೊರಗಡೆ ಹೋದಾಗ ಯಾರೋ ಬೆರೆಸಿಕೊಟ್ಟಿರಬಹುದು, ಅವನನ್ನು ಕೇಳಿ ತಿಳಿದುಕೋ. ಇನ್ನೊಂದೆರಡು ಬಾರಿ ಹೀಗೆ ಆದರೆ ಅವನು ಅದಕ್ಕೆ ಅಡಿಕ್ಟ್ ಆಗಿಬಿಡಬಹುದು. ಹಾಂ, ಹಾಗೆ ನಾನು ನನಗೆ ಗೊತ್ತಿರೋ ಡಾಕ್ಟರ್ಸ್ಗಳಿಗೆ ಈ ಬ್ಲಡ್ ಸ್ಯಾಂಪಲ್ ಕಳುಹಿಸಿ ಇದರ ಬಗ್ಗೆ ಇನ್ನೇನಾದರೂ ಜಾಸ್ತಿ ಮಾಹಿತಿ ಸಿಗುತ್ತಾ ಅಂತ ವಿಚಾರಿಸ್ತೀನಿ ಎಂದಾಗ, ಚಿಕ್ಕಪ್ಪ ಮನೆಯಲ್ಲಿ ಯಾರಿಗೂ ಹೇಳಬೇಡಿ ಅಂದಳು. ಇಲ್ಲ ಆಯಿತು ಹೇಳಲ್ಲ ಅಂದರು. ರಾಧಾ ಮತ್ತೆ ಯೋಚನೆಗೆ ಬಿದ್ದಳು. ಅನಘ ಹೇಳೋ ಪ್ರಕಾರ ಅವಳೇನು ಬೆರೆಸಿ ಕೊಡಲಿಲ್ಲ ಅಂತ, ಮತ್ತೆ ಡ್ರಗ್ಸ್ ಕಂಟೆಂಟ್ ಅವರ ದೇಹದೊಳಕ್ಕೆ ಹೋಗೋಕೆ ಹೇಗೆ ಸಾಧ್ಯ ಅನ್ನುತ್ತಾ ಅಲ್ಲೇ ಓಡಾಡುತ್ತಿದ್ದ ರಮಣ್ಣನ್ನು ಕರೆದು ಕೇಳಿದಳು. ಆವತ್ತು ನೀವು ಅನಘ ಮನೆಗೆ ಹೋಗಿ ಓಲಾಡ್ತಾ ಬಂದ್ರಲ್ಲ, ಆವತ್ತು ಹೋಗುವಾಗ ಅಥವಾ ಬರುವಾಗ ಯಾರಾದರೂ ಸಿಕ್ಕಿ ತಿನ್ನೋಕೆ ಕುಡಿಯೋಕೆ ಏನಾದರೂ ಕೊಟ್ರಾ ಅಂದಾಗ ರಮಣ್, ಹಾಂ ಅಮೈರಾ ಸಿಕ್ಕಿದ್ಲು. ಅನಘ ಮನೆಗೆ ಹೋಗುವಾಗ ದಾರಿಯಲ್ಲಿ ಫ್ರೆಂಡ್ಸ್ ಜೊತೆ ಇದ್ದಳು. ಎಷ್ಟೇ ಬೇಡ ಅಂದರೂ ಒತ್ತಾಯ ಮಾಡಿ ಕರೆದು ಎಳನೀರು ಕುಡಿಸಿದ್ದಳು. ಅಷ್ಟು ಚೆನ್ನಾಗಿತ್ತು ಅಂತೀಯ, ಎಷ್ಟು ಚೆನ್ನಾಗಿತ್ತು ಅಂತೀಯ ಎಳನೀರು, ಇನ್ನೊಮ್ಮೆ ಕುಡಿಬೇಕು ಅಂದ. ರಾಧಾಗೆ ಅನುಮಾನ ದಟ್ಟವಾಯಿತು. ಅಮೈರಾಳೇಕೆ ಗೊತ್ತಾಗದ ಹಾಗೆ ಡ್ರಗ್ಸ್ ಕಂಟೆಂಟ್ ಪುಡಿ ಏನಾದರೂ ಬೆರೆಸಿ ಕೊಟ್ಟಿರಬಾರ್ದು? ಚಿಕ್ಕಪ್ಪ ಹೇಳೋ ಪ್ರಕಾರ ಆಗಲೇ 3-4 ತಾಸು ಆಗಿತ್ತು. ಅಂದರೆ ಇದೆಲ್ಲ ಇವಳ ಕಿತಾಪತಿಯೋ ಅಂದುಕೊಳ್ಳುತ್ತಿರಬೇಕಾದರೆ ಅವಳ ಯೋಚನೆಗೆ ಬ್ರೇಕ್ ಹಾಕುವಂತೆ ರಮಣ್, ಆವತ್ತು ಏನೋ ಒಂಥರ ಮೈಯೆಲ್ಲ ಹಗುರ, ಹತ್ತಿಯ ಹಾಗೆ ಫೀಲ್ ಆಗ್ತಿತ್ತು. ಆಕಾಶದಲ್ಲಿ ತೇಲ್ತಿದ್ದೀನೇನೋ ಅನ್ನೋ ಹಾಗೆ, ಹಕ್ಕಿ ಥರ ಹಾರಿದ ಹಾಗೆ, ಇನ್ನೂ ಏನೇನೋ. ಅದೆಲ್ಲ ನನಗೆ ಸರಿಯಾಗಿ ನೆನಪಿಲ್ಲ. ಆ ಥರ ನನಗೆ ಯಾವತ್ತೂ ಅನುಭವ ಆಗಿರಲಿಲ್ಲ ಅಂದ. ರಾಧಾ ಭಯ ಬಿದ್ದಳು. ಅವಳಿಗೆ ತಟ್ಟನೆ ತಲೆಗೆ ಬಂದದ್ದು ಅಮೈರಾಳನ್ನು ಹೇಗಾದರೂ ಇಲ್ಲಿಂದ ಹೊರಗೆ ಕಳುಹಿಸಬೇಕು, ಇಲ್ಲದೇ ಹೋದರೆ ಇದೆಲ್ಲ ಎಲ್ಲಿಗೆ ಹೋಗಿ ನಿಲ್ಲುತ್ತೋ. ಹೇಗೂ ಮನೆಯಲ್ಲೇ ಇರ್ತಾಳೆ. ಒಂದೆರಡು ಬಾರಿ ಅದನ್ನು ಮತ್ತೆ ರಮಣ್ ದೇಹ ಸೇರೋ ಹಾಗೆ ಮಾಡಿದ್ರೂ ಅವನು ಅಡಿಕ್ಟ್ ಆಗಲು ಅಷ್ಟು ಸಾಕು. ಸರ್ವನಾಶಕ್ಕೆ ಅಂದುಕೊಂಡಳು. ಅಷ್ಟು ಹೊತ್ತಿಗೆ ಅವಳಿಗೆ ಚಿಕ್ಕನ ತಾಯಿಯಿಂದ ಫೋನ್ ಬಂದಿತ್ತು ಸುಮಾ ಬಗ್ಗೆ ವಿಷಯ ತಿಳಿಸಲು. ಸುಮಾ ನಮ್ಮೆಲ್ಲರ ಜೊತೆ ಹೊಂದಿಕೊಂಡು ಹೋಗ್ತಿದ್ದಾಳೆ. ಆದರೆ ರಾತ್ರಿ ನಿದ್ದೆಯಲ್ಲಿ ಬೆಚ್ಚಿ ಕಿರುಚೋದು. ಆಗಾಗ ಏನೋ ಯೋಚನೆಗೆ ಬಿದ್ದು ಬಿಡ್ತಾಳೆ. ಎಷ್ಟು ಮಾತನಾಡಿಸಿದರೂ ಪ್ರತಿಕ್ರಿಯೆ ನೀಡೋದಿಲ್ಲ ಅಂದಾಗ ಹೆದರಿಕೆಯಿಂದ ಹಾಗಾಡ್ತಾಳೆ ಅಷ್ಟೆ. ಒಮ್ಮೆಮ್ಮೆ ಮೊಣಕೈ ಒಳಭಾಗಕ್ಕೆ ಪಟಪಟ ಎಂದು ಹೊಡೆದುಕೊಂಡು ಇಂಜೆಕ್ಷನ್ ಕೊಡಿ ಅಂತಾಳೆ. ಭಯವಾಗುತ್ತೆ ಕಣಮ್ಮ ಒಂದೊಂದು ಸಲ ಅಂದರು. ಹೆದರಬೇಡಿ, ನಡೆದಿರೋ ಘಟನೆ ಅವಳ ಮನಸ್ಸಿನಲ್ಲಿಯೇ ಅಚ್ಚಾಗಿ ಕುಳಿತು ಬಿಟ್ಟಿದೆ. ಅವಳನ್ನು ಒಬ್ಬಳೇ ಇರೋಕೆ ಬಿಡಬೇಡಿ. ಆದಷ್ಟು ಅವಳೊಂದಿಗೆ ಇರಿ, ಕೆಲಸ ವಹಿಸಿ, ಹರಟೆ ಹೊಡೆಯಿರಿ. ಯಾವ ಕಾರಣಕ್ಕೂ ಅವಳ ಮನಸ್ಸು ಪದೇ ಪದೇ ಆ ಘಟನೆಯನ್ನು ನೆನಪಿಸಿಕೊಳ್ಳದ ಹಾಗೆ ನೋಡಿಕೊಳ್ಳಿ ಎಂದು ಧೈರ್ಯ ತುಂಬಿ ಮತ್ತೊಂದು 10 ನಿಮಿಷ ಮಾತನಾಡಿ ಮಂಗಳಾಳಿಗೆ ವಿಷಯ ತಿಳಿಸಲು ಹೋದಳು. ಅವರಿಬ್ಬರು ಮಾತನಾಡುವಾಗ ಚಿಕ್ಕ ಅಲ್ಲೇ ಹಿತ್ತಲಲ್ಲಿ ಕೆಲಸ ಮಾಡುತ್ತಿದ್ದ. ಕಾಂಪೌಂಡಿನ ಆ ಕಡೆ ಮಂಗಳ, ಈ ಕಡೆ ರಾಧಾ ಇಬ್ಬರೂ ಸುಮಾಳಿಂದ ಹಿಡಿದು ಆ ಮನೆಯ ಅಜ್ಜಿಯ ವಿಷಯದವರೆಗೂ ಬೇಕಾದಷ್ಟು ಮಾತನಾಡಿದರು. ಚಿಕ್ಕನ ಮನಸ್ಸು ಕಿವಿ ಎರಡೂ ಆ ಮಾತುಗಳ ಮೇಲೆ ಕೇಂದ್ರೀಕೃತವಾಗಿದ್ದರೂ ಅವರಿಬ್ಬರು ಮಾತನಾಡಿದ್ದು ಅವನಿಗೆ ಅರೆ ಬರೆಯೇ ಕೇಳಿಸಿಕೊಂಡು ಒಳಗೆ ಬಂದು ಗೊಳೋ ಎಂದು ಅಳತೊಡಗಿದ. ಅಷ್ಟಷ್ಟು ಹೊತ್ತಿಗೆ ಮೂಗಿನಿಂದ ಇಳಿಯುತ್ತಿದ್ದ ಸಿಂಬಳವನ್ನು ಸೊರ್ ಸೊರ್ ಎಂದು ಟವಲ್ನಿಂದ ಒರೆಸಿಕೊಳ್ಳುತ್ತಾ ಮತ್ತಷ್ಟು ಜೋರಾಗಿ ರೋದಿಸತೊಡಗಿದ್ದ. ಅವನ ಅಳು ನೋಡಿ ರಮಣನಿಗೆ ಗಾಬರಿಯಾಗಿತ್ತು. ಸುಮಾಳಿಗೆ ಏನಾದರೂ ಆಗಿರಬಹುದೇ ಎಂಬ ಸಣ್ಣ ಆಲೋಚನೆಯೊಂದು ಬಂದಿತ್ತು. ಮೆಲ್ಲಗೆ ಭುಜ ತಟ್ಟಿದ, ಏನಾಯ್ತು ಅಂತ. ಅದು ಅದು ಅನ್ನುತ್ತಾ ಮತ್ತೆ ಸೊರ್ ಸೊರ್ ಎಂದು ಟವಲು ಮರೆತು ಕೈಯಲ್ಲೇ ಮೂಗು ತೆಗೆದು ಶರ್ಟ್ಗೆ ಒರೆಸಿಕೊಂಡ. ರಮಣ್ಗೆ ಛೀ ಎನ್ನುವಂತಾಯಿತು. ಆದರೂ ಸಹಿಸಿಕೊಂಡು ಏನಾಯಿತು ಅಂದಾಗ, ಆ ಅಜ್ಜಿ ಇದೆಯಲ್ಲ, ಅದೇ ಆ ಪಕ್ಕದ ಮನೆಯದು ಅಂದಾಗ, ಹಾಂ ಹಾಂ ಗೊತ್ತು, ನಿನ್ನಿಂದ ಗಂಟಲಿಗೆ ಮಸಾಜ್ ಮಾಡಿಸಿಕೊಂಡ ಅಜ್ಜಿ, ಏನಾಯಿತು ಅವರಿಗೆ ಅಂದ. ಹೀಗೆ ಅಂತ ಗೊತ್ತಿದ್ದಿದ್ರೆ ಆವತ್ತು ನಾನೇ ಅವರ ಕತ್ತು ಹಿಸುಕಿ ಸಾಯಿಸಿ ಬಿಡ್ತಿದ್ದೆ ಅಂದ. ಅದನ್ನೇ ತಾನೇ ನೀನು ಮಾಡಿದ್ದು ಎಂದು ಹೇಳಬೇಕೆಂದುಕೊಂಡರೂ ರಮಣನಿಗೆ ಇವನ್ಯಾಕೆ ಆ ಅಜ್ಜಿಯ ಕುರಿತಾಗಿ ಅಳ್ತಿದ್ದಾನೆ ಎನ್ನುವುದು ಅರ್ಥವಾಗಿರಲಿಲ್ಲ. ಆ ಅಜ್ಜಿ ಡ್ಯಾನ್ಸರಂತೆ ಅಂದಾಗ ಏನು ಹೇಳ್ತಿದೀಯೋ ಅಂದ. ಹಾಂ ಡ್ಯಾನ್ಸರ್. ಆ ಮುದುಕಿಗೇನು ಬಂದಿತ್ತೋ ಕರ್ಮ, ಈ ವಯಸ್ಸಲ್ಲಿ ಡ್ಯಾನ್ಸ್ ಮಾಡೋದು. ಈ ವಯಸ್ಸಲ್ಲಿ ಡ್ಯಾನ್ಸ್ ಮಾಡೋದು ಅಂದ್ರೇನು? ಛೀ ಛೀ, ಪಾಪ ಅವಳ ಇದ್ದೊಬ್ಬ ಮಗನನ್ನು ನೆನೆಸಿಕೊಂಡ್ರೆ ಅಳು ಬರುತ್ತೆ. ಅಲ್ಲ, ನೋಡಿದವರು ಏನು ಹೇಳಲ್ಲ ಅನ್ನುತ್ತಾ ತಲೆಯೆಲ್ಲ ಚಚ್ಚಿಕೊಳ್ಳತೊಡಗಿದ. ಮುಚ್ಚು ಬಾಯಿ, ಆ ಅಜ್ಜಿಗೆ ಸರಿಯಾಗಿ ನಡೆಯೋಕೆ ಬರಲ್ಲ, ಅಂಥದ್ರಲ್ಲಿ ಡ್ಯಾನ್ಸ್ ಮಾಡ್ತಾರಾ ಅಂದಾಗ, ಹ್ಞೂ ಕಣಣ್ಣ, ಆ ಮಂಗಳಮ್ಮ ಮಾತಾಡ್ತಿತ್ತು. ಆಗ ಒಳಗೆ ಬಂದ ರಾಧಾ ನಡೆಯುತ್ತಿದ್ದ ಸನ್ನಿವೇಶ ಕಂಡು ಚಕಿತಗೊಂಡಳು. ಇವನೇನು ಹೇಳ್ತಿದ್ದಾನೆ, ಆ ಅಜ್ಜಿ ಡ್ಯಾನ್ಸರ್ ಅಂತೆ, ಹೌದಾ ಅಂದಾಗ. ಡ್ಯಾನ್ಸರಾ? ಯಾರು ಹೇಳಿದ್ದು ಅಂದ್ಲು. ಈ ನನ್ನ ಮಗ ಹೇಳ್ತಿದ್ದಾನಲ್ಲ ಅಂದ. ಆಗ ರಾಧಾಗೆ ಸರಿಯಾಗಿ ಕೋಪ ಬಂತು. ಅರ್ಧಂಬರ್ಧ ಕೇಳಿಸ್ಕೊಂಡು ಬಂದು ಅವಾಂತರ ಮಾಡ್ತೀಯೇನೋ, ಆ ಅಜ್ಜಿಗೆ ಕ್ಯಾನ್ಸರ್ ಅಂತೆ, ಅದಕ್ಕೆ ಅವರ ಮಗ ತಾನಿದ್ದಲ್ಲಿಗೆ ಕರೆಸಿಕೊಂಡು ಅವರ ಚಿಕಿತ್ಸೆ ಮಾಡ್ತಾನೆ ಅಂತಿದ್ದಿದ್ದು ಅಂದಾಗ ಚಿಕ್ಕ ಅಂಗೈಯಿಂದ ಕಣ್ಣೀರು ಒರೆಸಿಕೊಂಡು, ಕ್ಯಾನ್ಸರ್ ಅಷ್ಟೇ ತಾನೇ, ಡ್ಯಾನ್ಸರ್ ಅಲ್ವಲ್ಲ, ಹಬ್ಬ ಈಗ ಸಮಾಧಾನ ಆಯಿತು. ಈ ವಯಸ್ಸಲ್ಲಿ ಡ್ಯಾನ್ಸರ್ ಆಗೋದು ಎಷ್ಟು ಕಚಡವಾಗಿರ್ತೈತೆ, ಅದಕ್ಕಿಂತ ಕ್ಯಾನ್ಸರ್ ಒಳ್ಳೆಯದು. ಇದೇ ಖುಷೀಲಿ ಪಾಯಸ ಮಾಡ್ತೀನಿ ಎಂದು ಹೇಳಿ ಹೋದಾಗ ರಮಣ್ ರಾಧಾ ಅವಕ್ಕಾಗಿ ಮುಖ ಮುಖ ನೋಡಿಕೊಂಡರು. ಸ್ನಾನ ಮಾಡದೆ ಅಡುಗೆ ಮನೆಯಲ್ಲಿರೋ ಒಂದು ಸಾಮಾನು ಮುಟ್ಟಿದೆಯೋ ಸರಿಯಾಗಿ ಒದೆ ತಿಂತೀಯ ಅಂತ ಕೂಗಿದ ರಮಣ್ ಮೂಗಿನಲ್ಲಿರೋದನ್ನೆಲ್ಲ ಅಂಗಿಗೆ ಒರೆಸಿಕೊಂಡಿದ್ದು ಜ್ಞಾಪಿಸಿಕೊಂಡ. ಬ್ರಹ್ಮ ಇವನ್ನ ಮಾಡುವಾಗ ಬುರುಡೆ ಒಳಗೆ ಮೆದುಳೇ ಇಡದೆ ತಲೆಯನ್ನ ಹಾಗೆ ಹೊಲೆದು ಕಳುಹಿಸಿರಬೇಕು. ಖಾಲಿ ಪಲಾವ್ ಥರ. ಇವನಿಂದ ದೂರ ಹೋಗ್ತಿದ್ದೀನಿ ಅಂತ ಗೊತ್ತಾದರೆ ಅಜ್ಜಿ ಪಕ್ಕಾ ಎರಡು ಸ್ಟೆಪ್ ಹಾಕುತ್ತೆ ಎಂದು ಬೈದುಕೊಂಡ. ಕಾಲೇಜಿನಿಂದ ಪ್ರಿನ್ಸಿಪಾಲರೇ ಖುದ್ದಾಗಿ ಅವರ ಮನೆಗೆ ಬಂದಿದ್ದರು. ನೀವೇನೂ ತಪ್ಪು ಮಾಡಿಲ್ಲ ಅಂತ ಗೊತ್ತಿದ್ದರೂ ಕಾಲೇಜಿನ ನಿಯಮ ನಿಮ್ಮನ್ನ ಸಸ್ಪೆಂಡ್ ಮಾಡೋ ಹಾಗೆ ಮಾಡ್ತು. ದಯವಿಟ್ಟು ಇಡೀ ಕಾಲೇಜಿನ ಪರವಾಗಿ ಕೇಳಿಕೊಳ್ತಿದ್ದೀನಿ, ನೀವು ಮತ್ತೆ ಬಂದು ಜಾಯಿನ್ ಆಗಿ. ತಡ ಮಾಡೋದು ಬೇಡ, ಸದ್ಯದಲ್ಲೇ ಪರೀಕ್ಷೆ ಬಂತು. ಎಕ್ಸಾಮಿನೇಷನ್ ಇನ್ವ್ಯಾಲಿಗೇಟರ್ ಆಗಿ ಮತ್ತೆ ಕೆಲಸ ಶುರು ಮಾಡಿಬಿಡಿ. ಅದಕ್ಕೂ ಮೊದಲು ಕೊನೆಯ ವರ್ಷದವರಿಗೆ ಟ್ರೆಡಿಷನಲ್ ಡೇ ಹಮ್ಮಿಕೊಳ್ಳಲಾಗಿದೆ ಎಂದವರು. ಏನಮ್ಮ ರಾಧಾ, ಆವತ್ತು ನನಗೆ ರೋಪ್ ಹೊಡೆದು ಹೋದವಳು ಕಾಲೇಜಿನ ಕಡೆ ಮುಖವೇ ಹಾಕಲಿಲ್ವಲ್ಲ? ಅಟೆಂಡೆನ್ಸ್ ಮಾರ್ಕ್ಸ್ ಬೇಕೋ ಬೇಡವೋ? ನಾಡಿದ್ದು ಫಂಕ್ಷನ್ ಇದೆ ಎಂದು ಹೇಳಿ ಹೋದರು. ರಾಧಾ ನೋಡಿ ತಪ್ಪು ಮಾಡಿಲ್ಲ ಎಂದಾಗ ಮರ್ಯಾದೆ ಹೇಗೆ ಹುಡುಕಿಕೊಂಡು ಬರುತ್ತೆ ಅಂತ ಅಂದಳು. ಆದರೆ ರಮಣ್ ಬೇರೆಯೇ ಯೋಚಿಸುತ್ತಿದ್ದ. ನನ್ನಿಂದಾಗಿ ಇವಳು ಸರಿಯಾಗಿ ಕಾಲೇಜಿಗೂ ಹೋಗುತ್ತಿಲ್ಲ, ಮೇಲಿಂದ ಒಂದಾದ ಮೇಲೊಂದು ಟೆನ್ಷನ್ ಬೇರೆ, ನಾನೇ ಕುಳಿತು ಓದಿಸಬೇಕು ಎಂದುಕೊಂಡ. ಹೋಗಿ ಬುಕ್ ತಗೊಂಡು ಬಾ, ಇವತ್ತಿನಿಂದಲೇ ಓದು ಶುರು ಮಾಡು ಎಂದ ಕೂಡಲೇ ರಾಧಾ ಕಸ ಗುಡಿಸತೊಡಗಿದಳು. ಇನ್ನೂ 20 ದಿನ ಇದೆ ಎಕ್ಸಾಮಿಗೆ. ನಾಡಿದ್ದು ಟ್ರೆಡಿಷನಲ್ ಡೇ ಆದಮೇಲೆ ಒಂದೆರಡು ದಿನ ಹೊರಗಡೆ ಎಲ್ಲಾದರೂ ಹೋಗಿ ಬರೋಣ, 15 ದಿನ ಓದೋದಿಕ್ಕೆ ಸಾಕು ಎಂದಳು. ಎಕ್ಸಾಮ್ ಮುಗೀಲಿ, ಆಮೇಲೆ ತಿರುಗಾಟ ಎಲ್ಲ ಅಂದ. ಪ್ಲೀಸ್ ಎಂದಳು. ಪ್ರೀತಿಯ ಮಡದಿ ಮುದ್ದು ಮುದ್ದಾಗಿ ಕೇಳಿಕೊಂಡಾಗ ಇಲ್ಲವೆನ್ನಲಾಗಲಿಲ್ಲ ರಮಣನಿಗೆ. ಸರಿ, ಆದರೆ ಬರೀ ಒಂದೆರಡು ದಿನ ಅಷ್ಟೇ, ಇಲ್ಲೇ ಹತ್ತಿರದಲ್ಲೇ. ವಾಪಸ್ ಬಂದ ಮೇಲೆ ನೀನು ನಾನು ಹೇಳಿದ ಹಾಗೆ ಕೇಳಿ ಓದಬೇಕು. ಈ ಕಂಡೀಷನ್ಗೆ ಒಪ್ಪೋದಾದರೆ ಮಾತ್ರ ಹೋಗೋಣ ಅಂದಾಗ ಅಷ್ಟೇ ಸಾಕಿತ್ತು ಅವಳಿಗೆ. ಓ ಡನ್ ಡನ್ ಎಂದು ಹೆಬ್ಬೆರಳು ತೋರಿಸಿದಳು.
ಹೊರಗೋಗಿ ಬರ್ತೀನಿ ಎಂದು ರಮಣ್ ಹೊರಗೆ ಹೋದಾಗ ಚಿಕ್ಕ ಜೋರಾಗಿ ಅರಚಿಕೊಳ್ಳುತ್ತಾ ಇಡೀ ಮನೆಯ ತುಂಬ ಓಡುತ್ತಿದ್ದ. ರಾಧಾ ಇನ್ನೇನು ದಾಂಧಲೆ ಶುರು ಮಾಡ್ದ ಇವನು ಎಂದುಕೊಳ್ಳುತ್ತಲೇ ಯಾಕೋ ಓಡ್ತಿದ್ದೀಯಾ ಅಂದಾಗ ಅದು ಅದು ಅನ್ನುತ್ತಾ ಎಂಜಲು ನುಂಗುತ್ತಲೇ ಮೊಸಳೆ ಮೊಸಳೆ ಅಂದ. ಮೊಸಳೆನಾ ಎಲ್ಲಿ ಅಂದಾಗ ಅಲ್ಲಿ ಅಲ್ಲಿ ಎಂದು ಬೆರಳು ಮಾಡಿ ತೋರಿದ. ಹಣೆ ಚೆಚ್ಚಿಕೊಂಡಳು. ಹೇಯ್, ಅದು ಹಲ್ಲಿ ಕಣೋ. ನಾನು ಬೇಕಾದಷ್ಟು ಹಲ್ಲಿ ನೋಡಿದ್ದೀನಿ. ಇದು ಅದಲ್ಲ, ಇದು ಮೊಸಳೇನೆ ಇಷ್ಟು ದೊಡ್ಡದಾಗಿದೆ ಅನ್ನುತ್ತಾ ಹಿಡಿದ ಪಟ್ಟು ಬಿಡಲಿಲ್ಲ. ಅದು ತೀರ ಹಳೆಯ ಮನೆಯ ಗೋಡೆಗಳ ಮೇಲೆ ಸಾಮಾನ್ಯ ಹಲ್ಲಿಯ 2-3 ಪಟ್ಟು ದೊಡ್ಡದಾದ ಹಲ್ಲಿ ಕಂಡುಬರುತ್ತದೆ. ನಾನು ಮೂರನೇ ಕ್ಲಾಸಲ್ಲಿದ್ದಾಗ ನಮ್ಮ ಮೇಷ್ಟ್ರು ಹೇಳಿದರು, ಮೊಸಳೆ ನೋಡೋಕೆ ಹಲ್ಲಿ ಹಾಗೆ ದೊಡ್ಡದಾಗಿ ಇರುತ್ತೆ ಅಂತ. ಇದೇ ಅದು. ಅಯ್ಯೋ, ನಮ್ಮ ಮನೆಗೆ ಮೊಸಳೆ ಬಂದೈತಲ್ಲಪ್ಪೋ ಎಂದು ಬಾಯಿ ಬಡಿದುಕೊಂಡ. ಹೋಗಿ ಪರಕೆ ತಗೊಂಡು ಬಾ, ನಾನು ಓಡಿಸ್ತೀನಿ ಎಂದಾಗ ಬೇಡಕ್ಕೋ. ಹಿಂಗೆ ನಾನು ಸಣ್ಣಾಕಿದ್ದಾಗ ಈ ಥರದೇ ಒಂದು ಗೋಡೆ ಮೇಲಿದ್ದ ಮೊಸಳೆ ನೋಡಿ ಭಯಕ್ಕೆ 4 ದಿನ ಭೇದಿ ಶುರುವಾಗಿ ನನ್ನ ಪರಿಸ್ಥಿತಿ ಹೈರಾಣಾಗಿ ಹೋಗಿತ್ತು. ನೋಡಿದ್ರೆ ಇವತ್ತು ಟಾಯ್ಲೆಟ್ ಎದುರುಗಡೆ ಒಂದು ಕುರ್ಚಿ ಹಾಕೊಂಡು ಅಲ್ಲೇ ಸೆಟಲ್ ಆಗೋದು ಒಳ್ಳೆಯದು ಅಂದ. ರಾಧಾ ತಾನೇ ಹೋಗಿ ಪೊರಕೆ ತಂದು ಹುಷ್ ಹುಷ್ ಎಂದು ಹಲ್ಲಿ ಓಡಿಸತೊಡಗಿದ್ದಳು. ಇವರಿಬ್ಬರ ಗಲಾಟೆಯಲ್ಲಿ ಬಾಗಿಲು ಬೆಲ್ಲಾಗಿದ್ದು ಸಹ ಅವರಿಗೆ ಅರಿವಿಗೆ ಬಂದಿರಲಿಲ್ಲ. ಹೊರಗೆ ಹೋದ ರಮಣ್ 2 ದಿನಗಳ ಮಟ್ಟಿಗೆ ಟ್ರಾವೆಲ್ ಏಜೆನ್ಸಿಗೆ ಹೋಗಿ ಚಿಕ್ಕಮಗಳೂರಲ್ಲಿ 2 ದಿನಗಳ ವಾಸ್ತವ್ಯಕ್ಕೆ ರೆಸಾರ್ಟ್ ಬುಕ್ ಮಾಡಿ ಅದೇ ಖುಷಿಯಲ್ಲಿ ಬಂದಿದ್ದ. ಅದೇ ಸಂತಸದಲ್ಲಿ ಇದ್ದ ಅವನಿಗೆ ಬಾಗಿಲು ರಾಧಾ ಬದಲು ಅಮೈರಾ ತೆಗೆಯಬಹುದೆಂಬ ಕಲ್ಪನೆಯೂ ಇರಲಿಲ್ಲ. ಯಾರೆಂದು ಸಹ ನೋಡದೆ ತಬ್ಬಿಕೊಂಡು ಬಿಟ್ಟಿದ್ದ. ಆಗ ಅವನ ಗಮನ ಹರಿದಿದ್ದು ಕೈಯಲ್ಲಿ ಪೊರಕೆ ಹಿಡಿದು ಕಣ್ಣಲ್ಲಿ ಕೆಂಡ ಉಗುಳುತ್ತಾ ವ್ಯಗ್ರಳಾಗಿ ನಿಂತಿದ್ದ ಪತ್ನಿ. ನಿಧಾನವಾಗಿ ಅಮೈರಾಳನ್ನ ಸರಿಸಿ ಸಾರಿ, ನೀನು ಅಂತ ಗೊತ್ತಿರಲಿಲ್ಲ ಅಂದಾಗ it's okay ಎಂದು ಭುಜ ಕುಣಿಸುತ್ತಲೇ ಹೋದಳಾಕೆ. ಇದೆಲ್ಲದರ ಮಧ್ಯೆ ಹಲ್ಲಿ ಮೆಲ್ಲಗೆ ನಾಪತ್ತೆಯಾಗಿತ್ತು. ರಾಧಾ ಚಿಕ್ಕನ ಬಳಿ ಇವಳ್ಯಾವಾಗ ಬಂದಳು ಅಂದಾಗ ಚಿಕ್ಕ ಈಗಲೂ ಓಡಿ ಹೋಗಲು ತುದಿಗಾಲಿನಲ್ಲಿಯೇ ನಿಂತಿದ್ದ. ನೀವು ಸ್ನಾನಕ್ಕೆ ಹೋದಾಗ ಬಂದ್ಲು ಅಂದ. ರಾಧಾಗೆ ಮೊದಲೇ ಅಮೈರಾಳನ್ನ ಜಜ್ಜಿ ಸಾಯಿಸುವಷ್ಟು ಕೋಪವಿತ್ತು. ಗಂಡ ತಬ್ಬಿಕೊಂಡ ಮೇಲಂತೂ ಆವತ್ತು ಚಿಕ್ಕ ಹೇಳಿದ ಹಾಗೆ ಅವಳ ಬುರುಡೆ ಹೊಡೆದು ತಿಪ್ಪೆಗೆ ಬಿಸಾಕಿ ಜೈಲಿಗೆ ಹೋಗಬೇಕೆಂದು ನಿರ್ಧರಿಸಿದವಳ ಸಿಟ್ಟು ಥಟ್ಟನೆ ಗಂಡನ ಮೇಲೆ ತಿರುಗಿತು. 2 ದಿನ ಅವನ ಜೊತೆ ಮಾತನಾಡಲಿಲ್ಲ. ಎಷ್ಟೋ ರಮಿಸಿದ, ಮುದ್ದುಗೆರೆದ. ಚಿಕ್ಕಮಗಳೂರಿನಲ್ಲಿ ರೆಸಾರ್ಟ್ ಬುಕ್ ಮಾಡಿದ್ದು ಕೂಡ ಹೇಳಿದ.
ಊಹೂಂ ಜಪ್ಪಯ್ಯ ಎಂದರೂ ಜಗ್ಗಲಿಲ್ಲ. ಕಾಲೇಜು ಟ್ರೆಡಿಷನಲ್ ಡೇ ಎಂದು ನಂದನವನಕ್ಕೆ ಹೋಗಿ ಅಮ್ಮನ ಸೀರೆಯುಟ್ಟು ಬರ್ತೀನಿ ಎನ್ನುವ ನೆಪ ಹೂಡಿ ತಾನು ಸೀರೆ ಉಟ್ಟಾಗಲೆಲ್ಲ ಹೆಚ್ಚೆಚ್ಚು ಅನುರಾಗ ಹೊರಸೂಸುವ ಕಣ್ಣುಗಳ ರಮಣನನ್ನು ಯಾಮಾರಿಸಿ ಹೊರಟು ಹೋಗಿದ್ದಳು. ರಮಣ್ ತನ್ನ ಚಿನ್ನದ ಬೊಂಬೆಯನ್ನು ತಾನೇ ಕಾಲೇಜಿಗೆ ಕರೆದುಕೊಂಡು ಹೋಗಬೇಕು ಎಂದುಕೊಂಡಿದ್ದ. ಅವನಿಗೆ ಬೇಸರವಾಗಿತ್ತು. ಪೆಚ್ಚು ಮೋರೆ ಹೊತ್ತೇ ಕಾಲೇಜಿಗೆ ಹೋದರೂ ಅಲ್ಲಿ ಅವನ ಕಣ್ಣುಗಳು ತಮ್ಮ ಬೆಳಕಿಗಾಗಿ ಡ್ಯೂಟಿ ಶುರು ಹಚ್ಚಿಕೊಂಡಿದ್ದವು. ದೀಪಕ್ಕೆ ಮುತ್ತುವ ಹುಳುಗಳಂತೆ ವಿದ್ಯಾರ್ಥಿಗಳು ಬಂದು ರಮಣನ ಬಳಿ ಇಷ್ಟು ದಿನ ಕಾಲೇಜಿಗೆ ಬರದೇ ಇದ್ದಿದ್ದಕ್ಕೆ ಬೇಸರ ವ್ಯಕ್ತಪಡಿಸುವವರು. ಕೇಸಿನಿಂದ ಮುಕ್ತವಾಗಿದ್ದಕ್ಕೆ ಅಭಿನಂದನೆಗಳನ್ನು ತಿಳಿಸುವ ನೆಪದಲ್ಲಿ ಮುತ್ತಿಕೊಂಡು ಬಿಟ್ಟಿದ್ದರು. ಅವರುಗಳ ಗುಂಪಿನ ಮಧ್ಯೆಯೇ ಕಣ್ಣಿಗೆ ಕಂಡಳು ಸುಂದರಿ. ಫ್ಯಾಷನ್ ಸೀರೆಗಳ ಬದಲಾಗಿ ರೇಷ್ಮೆ ಸೀರೆ ಉಟ್ಟಿದ್ದಳು. ಅವಳ ಬಂಗಾರದ ಬಣ್ಣಕ್ಕೆ ಒಪ್ಪುವ ಸೀರೆ. ಸೆರಗನ್ನು ಹಾಗೆ ಇಳಿಬಿಟ್ಟಿದ್ದವಳು. ಹಣೆಗೆ ಹೊಳೆಯುವ ಬಿಂದಿ. ಸ್ವಲ್ಪ ಕೂದಲನ್ನು ಪುಟ್ಟ ಕ್ಲಿಪ್ಪಲ್ಲಿ ಬಂಧಿಸಿ ಬಾಕಿಯನ್ನು ಹಾಗೆ ಬಿಟ್ಟಿದ್ದಳು. ಅದಕ್ಕೆ ಸಣ್ಣದೊಂದು ಮಲ್ಲಿಗೆ ಮಾಲೆ. ಅದು ಬಂದು ಕುತ್ತಿಗೆಗೆ ಅಪ್ಪಿತ್ತು. ಕತ್ತಿಗೊಂದು ನೆಕ್ಲೆಸ್. ಉದ್ದದ ಮಾಂಗಲ್ಯ. ಆತ್ಮವಿಶ್ವಾಸ ತುಂಬಿ ತುಳುಕುವ ಕಾಡಿಗೆ ಹಚ್ಚಿದ ಮಿಂಚುಕಣ್ಣುಗಳು. ಅದರ ಹೊಳಪೇ ಯಾವಾಗಲೂ ರಮಣನನ್ನು ಅಯಸ್ಕಾಂತದಂತೆ ಸೆಳೆಯುವುದು. ಚಿನ್ನದ ಕಳಶಕ್ಕೆ ಪುಟವಿಟ್ಟಂತೆ ಬೆಳದಿಂಗಳಂಥ ನಗು. ರಮಣನ ಕಣ್ಣಿಗೆ ಯಾವಾಗಲೂ ದೇವತೆಯೇ ಅವಳು. ಆದರೆ ಅಂದು ಸ್ವಲ್ಪ ಹೆಚ್ಚೇ ಅವಳ ಮೇಲಿನ ಆರಾಧನೆ ಹೆಚ್ಚಾಯಿತು. ಗೋವರ್ಧನ್ ಎಲ್ಲ ಮುಖ್ಯ ಕೆಲಸಗಳನ್ನು ಬಿಟ್ಟು ಮಕ್ಕಳಿಗಾಗಿ ಇಲ್ಲೇ ಒಂದೆರಡು ದಿನ ನಿಂತಿದ್ದ. ರೀಮಾ ಸಹ ಕೋಲ್ಕತ್ತಾದಿಂದ ಬಂದಿಳಿದಿದ್ದಳು. ದೊಡ್ಡ ಪಾರ್ಟಿ ಸಹ ಅರೇಂಜ್ ಮಾಡಲಾಗಿತ್ತು. ಮಕ್ಕಳ MBA ಮುಗಿಯುತ್ತಿದೆ ಅನ್ನುವ ನೆಪಕ್ಕಷ್ಟೆ. ಈ ದೊಡ್ಡ ಕುಳಗಳಿಗೆ ವಾರಕ್ಕೊಂದು ಇಲ್ಲದ ಕಾರಣಗಳನ್ನು ಮುಂದೆ ಇಟ್ಟು ಪಾರ್ಟಿ ಮಾಡುವುದೇ ದೊಡ್ಡ ಕೆಲಸ. ಪಾರ್ಟಿ ಎನ್ನುವುದು ಯಾವುದೋ ಒಂದು ಬಿಸಿನೆಸ್ ಡೀಲಿಂಗ್ ಸಲುವಾಗಿ ತಮ್ಮ ಸುತ್ತಮುತ್ತಲಿನವರು ಸದ್ಯ ಯಾವುದರಲ್ಲಿ ತೊಡಗಿಸಿಕೊಂಡಿದ್ದಾರೆ, ಶತ್ರುಗಳ ಮುಂದಿನ ನಡೆ ಏನು ಎಂದು ತಿಳಿದುಕೊಳ್ಳಲು ಮಾಡುವ ಖರ್ಚಷ್ಟೇ ಅಲ್ಲದೆ ಇನ್ನೊಬ್ಬರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಂದ ಕೆಲಸ ಮಾಡಿಸಿಕೊಳ್ಳಲೊಂದು ಒಳ್ಳೆ ದಾರಿ. ಈ ಗೋವರ್ಧನ್ ಉದ್ದೇಶ ಸಹ ಅಷ್ಟೇ. ಕೈಯಲ್ಲಿದ್ದ ಶ್ಯಾಂಪೇನ್ ಗ್ಲಾಸಿಗೆ ಚಮಚದಿಂದ ತಟ್ಟುತ್ತಾ ಮಕ್ಕಳ ವಿದ್ಯಾಭ್ಯಾಸ ಮುಗಿದು ತನ್ನ ಬಿಸಿನೆಸ್ ಸೇರಿಕೊಳ್ಳುತ್ತಾರೆ, ಅದಕ್ಕೆ ಈ ಪಾರ್ಟಿ ಎಂದು ಘೋಷಣೆ ಮಾಡಿದ್ದ. ಪಾರ್ಟಿ ಮುಗಿದಿತ್ತು. ಗೋವರ್ಧನ್, ಅನಘ, ಕಿಶನ್ ಕೈಯಲ್ಲಿ ಒಂದೊಂದು ವೈನ್ ಗ್ಲಾಸ್ ಹಿಡಿದು ಕುಳಿತಿದ್ದರೆ ರೀಮಾ ಮಾತ್ರ ಸುಮ್ಮನೆ ನೆಪಮಾತ್ರಕ್ಕೆ ಕುಳಿತಿದ್ದಳು. ಕುಡಿದ ಮತ್ತಿನಲ್ಲಿ ಅನಘ ಬಡಬಡಿಸುತ್ತಿದ್ದಳು. ನಾನು ಜೈಲಿಗೆ ಹೋಗುವ ಹಾಗೆ ಮಾಡಿಬಿಟ್ಟಳು ಇವಳು. ಇದನ್ನೆಲ್ಲ ಮಾಡೋಕೆ ನಂಗ್ಯಾಕೆ ವಹಿಸಿದ್ದು? ಅಲ್ಲ ಪಪ್ಪ, ಇವರು ನನಗಿಂತ ಬುದ್ಧಿವಂತೆ, ಗೋವರ್ಧನಿಗಿಂತೂ ಜಾಸ್ತಿ ಬುದ್ಧಿಮತ್ತೆ ಇದೆ ಅಂತೀರಲ್ಲ, ಈ ಪ್ಲಾನ್ ಯಾಕೆ ಫ್ಲಾಪ್ ಆಗಿದ್ದು? ನಾನೇಕೆ ಅವನ ಮೇಲೆ ಇಷ್ಟ ಇದೆ ಅನ್ನುವ ಹಾಗೆ ನಡೆದುಕೊಳ್ಳಬೇಕಾಯ್ತು? ಎಲ್ಲ ಇವಳಿಂದಾನೆ ಅಂದಾಗ ಹೋಗ್ಲಿ ಬಿಡು ಅಂದರು. ಇತ್ತ ಸುಬೋಧ್ನೊಂದಿಗೆ ನಗುತ್ತಾ ಮಾತನಾಡುತ್ತಿರುವುದು ಗಮನಕ್ಕೆ ಬಂದಾಗ ಅರಿವಿಗೆ ಬಾರದಂತೆ ಕೊಂಚ ಅಸೂಯೆ ಪಟ್ಟ. ಯಾವಾಗಲೂ ಇವನ ಜೊತೆ ನಗಾಡೋದು ಏನಿರುತ್ತೋ ಅಂದುಕೊಂಡನು. ವಾಪಸ್ಸು ಹೋಗುವಾಗ ತಾನೇ ಅವನಿದ್ದಲ್ಲಿಗೆ ಹೋದಳು. ಪಾಪ, ಕರ್ಕೊಂಡು ಬರೋಕಂತೂ ಆಗಲಿಲ್ಲ, ವಾಪಸ್ಸು ಮನೆಗಾದರೂ ಕರ್ಕೊಂಡು ಹೋಗುವಿರಂತೆ ಅಂದ್ಲು. ನಿನ್ನನ್ನ ಅದು ಈ ಅವತಾರದಲ್ಲಿ ಕರ್ಕೊಂಡೋದ್ರೆ ಅಷ್ಟೆ ಅಂದ. ಯಾಕೆ, ಏನಾಗಿದೆ ಅನ್ನುತ್ತಾ ತನ್ನನ್ನೊಮ್ಮೆ ಸರಿಯಾಗಿ ನೋಡಿಕೊಂಡಳು. ಒಳ್ಳೆ ಮದುವೆ ಮನೆಗೆ ರೆಡಿಯಾದ ಹಾಗೆ ರೆಡಿಯಾಗಿದ್ದೀಯಾ, ನೋಡಿದವರು ಇದೇನು ಬುಲೆಟ್ ಮೇಲೆ ತೇರು ಎಂದು ಬಿಟ್ಟರೆ ಅಂದ. ಮನಸ್ಸಲ್ಲಿ ಮೆಚ್ಚುಗೆ ಇದ್ದರೂ ಅದನ್ನು ಪಕ್ಕಕ್ಕೆ ತಳ್ಳಿ ಅಸಮಾಧಾನ ಹೊರಹಾಕಿದ. ಬೇಡ ಬಿಡಿ, ಬಸ್ಸಿಗೆ ಹೋಗ್ತೀನಿ ಎಂದು ಕೋಪಗೊಂಡು ಹೊರಟವಳನ್ನ ಕಂಡು ಹೃದಯ ಹೆದರಿತು. ಈ ಅವತಾರದಲ್ಲಿ ಇವಳನ್ನ ಒಬ್ಬಳೇ ಬಿಟ್ಟರೆ ಮುಗೀತು ಅನ್ನುತ್ತಾ ಹೇಗೋ ಒಪ್ಪಿಸಿ ತಾನೇ ಕರೆದುಕೊಂಡು ಹೋದ. ಆವತ್ತು ತಪ್ಪಿಸಿಕೊಂಡ ಹಲ್ಲಿ ಇವರಿಗೆಂದೇ ಹೊಂಚು ಹಾಕಿ ಕುಳಿತಿತ್ತು. ಮನೆಯೊಳಕ್ಕೆ ಹೊಕ್ಕುತ್ತಲೇ ರಾಧಾ ಹೋಗಿ ದಡಕ್ಕನೆ ಸೋಫಾದ ಮೇಲೆ ಕುಸಿದಳು. ರಮಣ್ ಕ್ಯಾತೆ ತೆಗೆದ. ಆ ಸುಬೋಧ್ ಅಷ್ಟೊಳ್ಳೆ ಕಾಮಿಡಿ ಮಾಡ್ತಾನ, ಯಾವಾಗಲೂ ನಗ್ತಾನೆ ಇರ್ತೀಯ ಅಂದಾಗ. ಅಷ್ಟು ಹೊತ್ತಿಗೆ ಲೊಚಗುಡುತ್ತಾ ಅಲ್ಲಿ ಕೆಳಕ್ಕೆ ಬಿತ್ತು. ಎದ್ದು ಹೋಗಬೇಕೆಂದುಕೊಂಡಿದ್ದ ರಾಧಾ ತನ್ನ ಮೈಯ ಮೇಲೆಯೇ ಬಿತ್ತೇನೋ ಎಂದುಕೊಂಡು ಗಾಬರಿಯಿಂದ ಉದ್ದವಾಗಿದ್ದ ಸೀರೆಯ ನೆರಿಗೆಯನ್ನು ತುಳಿದು ಜಾರಿ ರಮಣ್ನ ಮೇಲೆ ಬಿದ್ದಳು. ಗಟ್ಟಿಯಾಗಿ ಹಿಡಿದುಕೊಂಡ. ಇಬ್ಬರಿಗೂ 2 ದಿನದ ಹಿಂದಿನ ಜಗಳವಷ್ಟೇ ಅಲ್ಲದೆ ಈಗ ಶುರು ಮಾಡಬೇಕಾಗಿದ್ದ ಜಗಳವೂ ಕೂಡ ಮರೆತು ಹೋಗಿತ್ತು. ಅದೇ ಭಂಗಿಯಲ್ಲೇ you are looking very beautiful ಎಂದ. ಮತ್ಯಾಕೆ ಆಗ ತೇರು ಜಾತ್ರೆ ಎಂದಿದ್ದು ಅಂದಾಗ ಮತ್ತೆ ಫಾರ್ಮಿಗೆ ಮರಳುತ್ತಿದ್ದವಳ ತುಟಿಗೆ ಥಟ್ಟನೆ ಚುಂಬಿಸಿಬಿಟ್ಟ. ಮೈಯ ರಕ್ತವೆಲ್ಲ ಮುಖಕ್ಕೆ ನುಗ್ಗಿದರೂ ಹಮ್ಮು ಬಿಡದೆ ಹೀಗೆಲ್ಲ ಮಾಡಿ ಮಾತು ಮರೆಸ್ತೀರಾ ಅಂದಳು. ಹೇಗೆ ಮಾಡಿ ಅನ್ನುತ್ತಾ ತುಂಟ ನಗೆಯೊಂದು ಹೊಮ್ಮಿತ್ತು. ಅದು ಲಜ್ಜಿತಳಾದವಳ ಕೆಂದುಟಿಯನ್ನು ಮತ್ತೆ ಬಂಧಿಸಿದ. ಇಬ್ಬರ ಪಾಲಿಗೆ ಪ್ರಪಂಚ ಸ್ತಬ್ಧವಾಯಿತು. ಇತ್ತ ನಿನಗೆ ಹೇಳಿಕೊಟ್ಟದ್ದು ಮಾಡೋಕೆ ಬರದೆ ಸಿಕ್ಕಿ ಹಾಕಿಕೊಂಡ್ರೆ ನಾನೇನು ಮಾಡಲಿ ಸ್ಟುಪಿಡ್ ಅನ್ನುತ್ತಾ ಬಾಯಲ್ಲಿಟ್ಟಿದ್ದ ವೈನ್ ಗ್ಲಾಸಿಗೆ ಸುರಿದುಕೊಂಡು ಹೇಳಿದಳು ಅಮೈರಾ. ಸ್ಟಾಪ್ it ಅಕ್ಕ, ನೀನು ಹೇಳಿದ ಹಾಗೆ ತಾನೇ ಮಾಡಿದ್ದು ಅಂದಾಗ. ಯಾಕೆ ಅಕ್ಕ ತಂಗಿಯರಿಬ್ಬರು ಜಗಳ ಆಡ್ತೀರಾ? ಅಲ್ಲ ಪುಟ್ಟ, ರಮಣ್ ಅಂದರೆ ಅದೇ ಅವತ್ತು ಕಿಶನ್ನ ಡಿಬಾರ್ ಆಗೋದ್ರಿಂದ ಬಚಾವ್ ಮಾಡಿದೋನು ತಾನೆ ಅಂದಾಗ ಕಿಶನ್ ಹೌದೆಂದು ತಲೆ ಅಲ್ಲಾಡಿಸಿದ.
ತೋರು ಬೆರಳು ಮಧ್ಯೆ ಬೆರಳಿನ ನಡುವೆ ಇದ್ದ ಫಿಂಗರನ್ನು ಬಾಯಿಗಿಟ್ಟು, ಗುಡ್ ಲುಕಿಂಗ್ ಬಾಯ್, ಆದರೆ ಅವನಿಗೆ ಮದುವೆಯಾಗಿದೆ ಅಂತ ಕೇಳ್ಪಟ್ಟೆ ಅಂತ ಪ್ರಶ್ನೆ ಹಾಕಿದ ಗೋವರ್ಧನ್. ಅದಕ್ಕೇನಂತೆ, ಆದರೂ ಅಂದಾಗ ಆದ್ರೂ ಗೀದ್ರೂ ಏನಿಲ್ಲ. I want him, I just want him to be mine, only mine. ಯಾರಾದರೂ ಅಡ್ಡ ಬಂದರೆ ಅವರ ತಲೆ ಹೋಗುತ್ತೆ, ಅವನ ಹೆಂಡತಿಯದು ಸಹ. I cannot see him with anyone else. ಅದು ಹೇಗೆ ಸಹಿಸಿಕೊಳ್ತಿದ್ದೀನಿ ಅನ್ನೋದರ ಬಗ್ಗೆ ಐಡಿಯಾ ಸಹ ಇಲ್ಲ ನಿಮಗೆ ಅನ್ನುತ್ತಾ ಕೈಯಲ್ಲಿದ್ದ ಗ್ಲಾಸ್ ತೆಗೆದು ಗೋಡೆಗೆ ಎಸೆದಳು. ಗ್ಲಾಸ್ ಚೂರು ಚೂರಾಯಿತು. ನನ್ನ ರಮಣ್ ಮಧ್ಯೆ ಬಂದವರ ದೇಹ ಜೀವನವೂ ಹೀಗೆ ಚೂರು ಚೂರಾಗುತ್ತೆ dad. I am mad about him. I will make her life hell. Rima ಮಾತ್ರ ಅಪ್ಪ ಮಕ್ಕಳಿಂದಾಗಿ ಇವೆಲ್ಲ ಎಲ್ಲಿಗೆ ಹೋಗಿ ನಿಲ್ಲುವುದೋ ಎಂಬ ಭಯದಲ್ಲಿ ಕುಳಿತಿದ್ದಳು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.